ನವಧಾ ಭಕ್ತಿಯನ್ನು ಪಡಗಸ್ತಾರೆ. ಆ ನವಧಾ ಭಕ್ತಿಯನ್ನು ಏನು ಮಾಡ್ತಾರೆ? ಓ ಸ್ವಾಮಿ ನಮಸ್ತು ಅಂದಾಗ ಮಹಾರಾಜರ ಅತ್ರ ಅತ್ರ ತಿಷ್ಟ ತಿಷ್ಟ ಅಂತ. ಅತ್ರ ತಿಷ್ಟ ತಿಷ್ಟ ಅಂದ್ರೆ ಏನು?
ಹತ್ರ ಹತ್ರ ಅಂದ್ರೆ
ಬನ್ನಿ ಅಂತ ಹೇಳಿ.
ನಮ್ಮ ಮುಂದೆ ನಿಲ್ಲು, ನಮ್ಮ ಮುಂದೆ ನಿಲ್ಲು, ಮುಂದೆ ಹೋಗಬೇಡ ಅಂತ ಹೇಳ್ತಾರೆ. ಅತ್ರ ತಿಷ್ಟ ಅಂದ್ರೆ ನಿಲ್ಲು ನಿಲ್ಲು, ತಿಷ್ಟ ತಿಷ್ಟ. ಅತ್ರ ಅಂದ್ರೆ ಬಾ ಬಾ, ತಿಷ್ಟ ಅಂದ್ರೆ ನಿಲ್ಲು. ಅವಾಗ ಅವ್ರು ಮಹಾರಾಜರು ಅಲ್ಲಿ ನಿಲ್ತಾರೆ. ಅವಾಗ ನೀವು ಮೂರು ಸಲ ಪರಿಕ್ರಮ ಹಾಕ್ತೀರಿ. ಮೂರು ಸಲ ಪರಿಕ್ರಮ ಹಾಕಿದಾಗ ಪ್ರದಕ್ಷಿಣೆ. ಆಮೇಲೆ ಮತ್ತೇನು ಮಾಡ್ತೀರಿ? ಒಂದು ಭಕ್ತಿ ಆಯಿತು. ಎರಡನೇ ಭಕ್ತಿ ಏನು ಮಾಡ್ತೀರಿ? ಮಣಿ ಮೇಲೆ ಬಂದು ಏನು ಮಾಡ್ತೀರಿ? ಏನು ಮಾಡ್ತೀರಿ? ನೀರು
ನೀರು ಶುದ್ಧಿ ಮಾಡ್ತೇವೆ.
ಅವಾಗ ಏನು ಮಾಡ್ತೀರಿ? ನಿಮ್ಮ ಪೀಠ ಶುದ್ಧಿಂ ಕರೋಂತಿ ಸ್ವಾಹ ಅಂತ. ಅವಾಗ ಮಹಾರಾಜರು ವಿರಾಜಮಾನ ಆಗ್ತಾರೆ. ಎರಡನೇ ಭಕ್ತಿ ಆಯ್ತು. ಯಾರು ಪಡ್ಗಾಸ್ಕೊಂಡ್ ಬಂದಿರಲ್ಲ ಅವರೇ ಇರ್ಬೇಕಲ್ಲಿ. ಅವ್ರು ಬಿಟ್ಟು ಹೋಗ್ಬಿಟ್ರಂದ್ರೆ ಎಲ್ಲರೂ ಹುಯ್ಯಂತ ನಿಂತ್ಕೊಂಡಿರ್ತಾರೆ, ಅತ್ತ ಇತ್ತ ಹೋಗ್ಬಿಡ್ತಾರೆ, ವಿಧಿ ಇರಂಗಿಲ್ಲ. ಪಡ್ಗಾಸೋದು ಹೆಂಗೆ? ಈಗ ಎಲ್ಲರೂ ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ವಿಧಿ ಯಾರು ಹಿಡ್ಕೊಂಡಿರ್ತಾರಲ್ಲ, ಈ ಶ್ರುತಿಗೆ ವಿಧಿ ಸಿಕ್ತು ಅಂತ ತಿಳ್ಕೊ. ಆ ಶ್ರುತಿನ ಈ ಒಟ್ಟರು ಕರ್ಕೊಂಬಂತ ಆ ವಿಧಿ ಆಯಿತು. ಆಮೇಲೆ ಪಾದ ಪೂಜೆ ಮಾಡಿದ್ವಿ. ಎಷ್ಟನೇ ಭಕ್ತಿ ಆಯ್ತದ?
ಎರಡು ಅದು ರೀ, ಮೂರನೇ.
ಮೂರನೇ ಭಕ್ತಿ. ಒಂದನೇದ್ದು ಪರಿಕ್ರಮ, ಎರಡನೇದ್ದು ವಿರಾಜಮಾನ, ಮೂರನೇದ್ದು ಪಾದಪೂಜೆ, ನಾಲ್ಕನೇದ್ದು ಎಲ್ಲರೂ ಕುತ್ಕೊಂಡು ಅರ್ಘ್ಯ ಕೊಟ್ಟರು. ಅಷ್ಟಕ್ಕೆ ಮಾಡ್ಕೊಂಡ್ರು. ಅಷ್ಟಕ್ಕೆ ಆದ ನಂತರ ಅಷ್ಟಕ್ಕೆ ಮಾಡ್ಕೊಂಡ್ರಿಲ್ಲ ಮತ್ತೆ?
ಮಾಡ್ಕೊಂಡೇವ್ರಿ ಮಹಾರಾಜಿ, ಇಲ್ಲೇ ಐತ್ರಿ, ಮಾಡ್ಕೊಂಡೇವ್ರಿ.
ಮಾಡ್ಕೊಂಡ್ರಿಲ್ಲ ಅಷ್ಟಕ್ಕೆ? ಅಷ್ಟಕ್ಕೆ ಮಾಡ್ಕೊಂಡ್ರಿ. ಅಷ್ಟಕ್ಕಾಗಿಂದ ನಮಸ್ತು, ಆಮೇಲೆ ಮನಸ್ಸುದ್ಧಿ, ಆಮೇಲೆ ವಚನ ಶುದ್ಧಿ, ಆಮೇಲೆ ಕಾಯ ಶುದ್ಧಿ, ಆಮೇಲೆ ಆಹಾರ ನೀರು ಶುದ್ಧಿ. ನವಧಾ ಭಕ್ತಿಯಿಂದ ಆಹಾರ ಕೊಡುತ್ತೆ. ಅವಾಗ ನವಧಾ ಭಕ್ತಿ ಎಲ್ಲಿರ್ತೈತಿ? ಎಲ್ಲರೂ ಓಡಿ ಹೋಗ್ಬಿಡ್ತಾರೆ. ಒಟ್ಟರು ಹೀಗೆ ಅಂತ ನಿಂತಿರ್ತಾರ. ಆ ಮಹಾರಾಜ ಬಂದು ಇವ್ರು ಅಷ್ಟು ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೆ ವಿಧಿ ಇರಂಗಿಲ್ಲ, ನಮಗೂ ವಿಧಿ ಇರಂಗಿಲ್ಲ. ಸರಿ ಆಯ್ತು. ನವಧಾ ಭಕ್ತಿ ಅಂದ್ರೆ ಅರ್ಥ ಆಯ್ತು ನಿಮ್ಗೆ? ವೃತ್ತಿ ಪರಿಸಂಖ್ಯಾನ ಅಟಪಟ್ಟ ನಿಯಮ ಹಿಡ್ಕೊಂಡ್ಬರ್ತಾರೆ. ಗಲಿ ಗಲಿಗೆ ಹೋಗ್ತಿರ್ತಾರೆ. ಆಮೇಲೆ ನಿಯಮ ಸಿಕ್ತಂದ್ರೆ ಆಹಾರಕ್ಕೆ ಬರ್ತಾರೆ. ಆಮೇಲೆ 9 ಪ್ರಕಾರ ಭಕ್ತಿ ಮಾಡ್ತೀರಿ. ಎಷ್ಟು ಪ್ರಕಾರ? 9 ಪ್ರಕಾರ ಭಕ್ತಿ ಮಾಡ್ತೀರಿ. ಆಮೇಲೆ ನಡು ನಡು ಬರ್ತಾರೆ, ಹೋಗ್ತಾರೆ, ಅವ್ರದ್ದು ಸಂಬಂಧ ಇರಂಗಿಲ್ಲ. ನೀವು ಆಹಾರ ಕೊಡಕ್ಕೆ ಬಂದಿರ್ತೀರಿಲ್ಲ, ಇದು ನೀವು ಪಡ್ಗಾಸ್ಕೊಂಡಿರ್ತೀರಲ್ಲ, ನಿಮ್ಮ ಭಕ್ತಿ ಪೂರ ಇರ್ಬೇಕು. ಅರ್ಥ ಆಯ್ತಾ? ಆಮೇಲೆ ಏನಾಯ್ತಂದ್ರೆ ಗಂಧೋದಕ್ಕೆ ತೊಗೋಬೇಕು. ಗಂಧೋದಕ್ಕೆ ಯಾರು ತೊಗೊಂಡಿಲ್ಲ ಅವ್ರು ಯಾರು ಕೊಡಕ್ಕೆ ಬರಲ್ಲ. 9 ಭಕ್ತಿ ಆಗಂಗಿಲ್ಲ. ಇರ್ಬಿಡಿ. 9 ಭಕ್ತಿ, 9 ಭಕ್ತಿ ಕೇಳಿದ್ರೆ 9 ಭಕ್ತಿಯನ್ನು ಮಾಡಿದಾಗ ನಿಮ್ಗೆ ನವಧಾ ಭಕ್ತಿ ಪೂರ್ಣ ಆಗ್ತೈತಿ. ಗಂಧೋದಕ್ಕೆ ತಗೊಳ್ಳಿಲ್ಲ ಅಂದ್ರೆ ಅವ್ರ ಕಡೆಯಿಂದ ಯಾರು ತೊಗೊಂಡಿಲ್ಲ. ನೆನಪಿಟ್ಕೊಂತಿ? ಏನು ಹೇಳಿದ್ ಹೇಳು? ಮಹಾರಾಜರ ಪಾದ ಪೂಜೆ.
ಪಾದ ಪೂಜೆ ಮಾಡಿ.
ಪಾದ ಪೂಜೆ ಆದ್ರೆ ಗಂಧೋದಕ್ಕೆ ತಗೊಂಡು ನಂತರ ಮಹಾರಾಜರು ಯಾರು ತಗೊಂತಾರೆ. ಯಾಕಂತ ಕೇಳ್ಬೋದು. ಅದು ಒಂದು ಭಕ್ತಿ.
ಟೋಟಲ್ ಭಕ್ತಿ ಎಷ್ಟಿದಾವ?
9.
9 ಭಕ್ತಿ. 9 ಭಕ್ತಿ ಮಾಡ್ಬೇಕಾ, 8 ಭಕ್ತಿ ಮಾಡ್ಬೇಕಾ?
9 ಮಾಡ್ಬೇಕು.
ನೀವು 7 ಮಾಡ್ಬೇಕಾ, 6 ಮಾಡ್ಬೇಕಾ, 9 ಮಾಡ್ಬೇಕು. 9 ಭಕ್ತಿ ಮಾಡಿದ್ರೆ ನೀನು ಕೊಡೋಕ್ಕೆ 6 ಕೊಡೋಕ್ಕೆ ಯೋಗ್ಯತೆ ಇದೆ. ತಿಳಿತಲ್ಲ? ಯಾರು ಫಸ್ಟ್ ಪಡ್ಗ ಸುಮ್ಮನಿರ್ತಾರೋ ನೀಟಾಗಿ ಅವರಿಗೆ 9 ಭಕ್ತಿ ಮಾಡಿ, ಆಮೇಲೆ ನೀಟಾಗಿ ಅವರಿಗೆ ಆಹಾರ ತೋರಿಸಿ, ಆಮೇಲೆ ಏನು ತ್ಯಾಗ ಇರ್ತೈತಿ ತ್ಯಾಗ ಮಾಡಿಸಿ, ಆಮೇಲೆ ಆಹಾರ ಕೊಡ್ಬೇಕು. ತಿಳಿತಿಲ್ಲ? ಅದು ಪಾಪ ಬಿಸಿ ಇದ್ಲು, ಉಬ್ತಿದ್ಲಲ್ಲ, ಅದು ಊಗಬಾರ್ದು. ಯಾಕೆ ಊಗಬಾರ್ದು? ಅದೊಂದು ಜಿಜ್ಞಾಸ. ಹೌದು, ಊಗಿದಾಗ ಉಗುಳು ಸಿಡಿಲಿ ಇಷ್ಟ, ಮತ್ತೊಂದೇನಿಲ್ಲ. ಉಗುಳು ಸಿಡಿತಂದ್ರೆ ಏನಾಗ್ತದೆ? ಇನ್ನೂ ಬೇಕಾದ್ರೆ ಆರಿಸ್ಬೋದು.
ಆರಿಸ್ಬೋದು.
ಮೊನ್ನೆ ಹೇಳಿದ್ದಿಲ್ಲ, ತಡಿ ಬಿಸಿ ಐತೆ ತಡಿ ಮಾಡ್ದೆ ನೀರು ಏನಾದ್ರು ಕುಡಿತ ತಗೋರಿ.
ಸ್ಪೂನ್ಲೆ ಹಾಕಿ. ನೀನು ನೀರ್ ಆದ್ವಲ್ರಿ ಮಹಾರಾಜ, ಹಂಗ ನೀನು ನೀರು ಬಿಸಿ ಇತ್ತಲ್ಲ.
ಆರಿಸ್ಬೇಕು. ಆರಿಸಿ ಕೊಡ್ಬೇಕು. ಆದ್ರೆ ಏನು ಮಾಡಬಾರ್ದು? ಆಮೇಲೆ ಮಜ್ಜಿಗೆ ಹಾಕಬೇಕಾರೆ, ಮೊಸರು ಹಾಕಬೇಕಾದ್ರೆ ನೆನಪಿಟ್ಟುಕೊಳ್ಬೇಕು. ಜಿಜ್ಞಾಸ ಸಮಾಧಾನದಿಂದ ಮೊಸರು ಹಾಕಿದಾಗ ಬ್ಯಾಳಿ ಸಾರು ಹಾಕಿದ್ರೆ ಮಹಾರಾಜರು ಅಂತರ
ಬ್ಯಾಳಿ ಮತ್ತೆ ಮೊಸರ.
ಯಾಕಂತ ಕೇಳಿ, ಯಾಕಂತ ಕೇಳಿ ಹೇಳ್ತೇನೆ. ಯಾಕಂತಂದ್ರೆ ಮೊಸರಿನ್ಯಾಗ ಮಜ್ಜಿಗೆ ಒಳಗೆ ಬ್ಯಾಳಿ ಪದಾರ್ಥ ದ್ವಿದಳ, ಇದನ್ನ ನೆನಪಿಟ್ಕೊಳಪ್ಪಿ, ಎಲ್ಲರೂ ನೆನಪಿಟ್ಕೊಳ್ಳಿ.
ಹಾ ರೀ ಮಹಾರಾಜ್.
ದ್ವಿದಳ ಅಂತಂದ್ರೆ ಮೊಸರು ಮತ್ತು ಬ್ಯಾಳಿ ಸಾರು ಹಾಕಿದ್ರೆ ಹುಳ ಉತ್ಪನ್ನ ಆಗ್ತಾವೆ.
ಹಾ ಹಾ
ನನ್ನ ಬಾಯಿಂದ ಲಾಲಾರಸ, ಲಾಲಾರಸ ಮತ್ತು ಮೊಸರು ಮತ್ತು ಕಡ್ಲಿ ಬ್ಯಾಳಿ ಮಿಕ್ಸ್ ಮಾಡಿದ್ರೆ ಏನಾಗ್ತೈತಿ? ಹುಳ ಆಗ್ತವೆ. ಅದಕ್ಕೆ ಮೊಸರು ಇದ್ದಾಗ, ಮಜ್ಜಿಗೆ ಇದ್ದಾಗ ಬ್ಯಾಳಿ ಸಾರು ಹಾಕಬೇಕು.
ಹಾಕ್ಬಾರ್ದು.
ಹಾಕಬಾರ್ದು. ನೆನಪಿಲ್ಲ? ನೆನಪಿಟ್ಕೋಬೇಕು. ದಿನ ಒಂದೊಂದು ಕಲಿಬೇಕು. ನಿನ್ನೇನೋ ಬಸ್ ಸಾಕಷ್ಟು ಹೇಳ್ಕೊಟ್ಟಿದ್ದೆ, ಹೌದಲ್ಲ? ಇವತ್ತು ತಿಳಿತೆ ನಿಮ್ಗೆ? ಹಾಂ, ನೀನು ಮೊಸರು ಹಾಕಿದಾಗ ಮತ್ತೆ ಕೈ ತೋರಿಸ್ಬೇಕು. ನೀವು ಮರದ ಕೈ ತುಕರಿ ಅನ್ಬೇಕು, ಹೆದರ್ಬಾರ್ದು. ಮರದ ಕೈ ತುಕರಿ ಅನ್ಬೇಕು, ಹಾಂ, ನಾಚಬಾರ್ದು. ಮರದ ಕೈ ತಕೊಂತಾರೆ. ಕೈ ತಕೊಂಡಾಗ ಏನಾಗ್ತೈತಿ? ಆಮೇಲೆ ನೀವು ಬ್ಯಾಳೆ ಸಾರು ಹಾಕ್ಬೋದು. ಮತ್ತು ಏಕ್ದಮ್ ಬ್ಯಾಳೆ ಸಾರು ಹಾಲು ಕುಡಿದ್ರೆ ಏನಾಗ್ತೈತಿ? ಸಮೂರ್ಛನ ಜೀವ ಉತ್ಪನ್ನ ಆಗ್ತಾವೆ. ಏನು ಉತ್ಪನ್ನ ಆಗ್ತಾವೆ? ಸಮೂರ್ಛನ ಜೀವ ಉತ್ಪನ್ನ ಆಗ್ತಾವೆ. ಅಲ್ಲ, ಮೊಸರು, ಹಾಲು. ನಾ ಹಾಲಿಗೆ ಬಿಟ್ಬಿಡ್ತೇನೆ. ಆದ್ರೆ ಹೆಸರು ಬೇಳೆ ಹಾಕಿರ್ತಿರಲ್ಲ, ಅದರೊಳಗಿನ ಹಾಲು ಕುಡಿಸಿ ತಿನ್ನಂಗಿಲ್ಲ, ಮಜ್ಜಿಗೆನೂ ಕುಡಿಸಂಗಿಲ್ಲ, ಮತ್ತು ಮೊಸರನ್ನೂ ಕುಡಿಸಂಗಿಲ್ಲ. ದ್ವಿದಳ ಮೊಸರು ತಿಂತಾರ, ತಿನ್ನಂಗಿಲ್ಲ ಅನ್ನಂಗಿಲ್ಲ. ಬ್ಯಾಳೆ ತಿಂತಾರ, ತಿನ್ನಂಗಿಲ್ಲ ಇಲ್ಲ. ಮೊಸರೇ ಬೇರೆ ಕೊಡಬೇಕು, ಬ್ಯಾಳೆನೇ ಬೇರೆ ಕೊಡಬೇಕು. ಅದರೊಳಗೆ ಸಮೂರ್ಛನ ಜೀವ ಉತ್ಪನ್ನ ಆಯ್ತಂದ್ರೆ ಅಂತರ ಆಗ ಸಂಬಂಧ ಇರ್ತದೆ. ಅದಕ್ಕೆ ನೀವು ಮೊಸರು ತಿನ್ನಿರಿ, ತಿನ್ನಕ್ಕೆ ಬೇಡ ಅನ್ನಂಗಿಲ್ಲ, ಆದರೆ ಬೇರೆ ಬೇರೆ ತಿನ್ನಿರಿ. ದಹಿ ವಡ ತಿನ್ನಬೇಡ್ರಿ. ದಹಿ ವಡ ತಿಂದ್ರೆ ಮತ್ತೆ ದಹಿ ಮತ್ತು ಮೊಸರು ಎಲ್ಲ ಒಂದೇ. ಅದಕ್ಕೆ ದೋಷ ಬರ್ತದೆ. ಅರ್ಥ ಆಯ್ತಾ ನಿಮ್ಗೆಲ್ಲರಿಗೂ? ಹಾಂ, ನವದ ಭಕ್ತಿ ತಿಳಿತೆ ನಿಮ್ಗೆ? ಏನು ತಿಳಿತು?
ಒಂಬತ್ತು ಭಕ್ತಿ. ಅದನ್ನ ಹೆಂಗೆ ಮಾಡ್ಬೇಕನ್ನೋದು ಹೇಳಿದ್ದೆ ನಿಮ್ಗೆ.
ಹಾ ರೀ.
ಹೆಂಗೆ ಹೇಳಿದೆ ನಾನು?
ಪೈಲ ಸುತ್ತ ನಿಂತಾಗ.
ಈಗ ಇಬ್ಬರು ಮಹಾರಾಜರು ಬಂದರು, ಎರಡು ಮನೆ ಅದೇ ಒಂದು, ಎಲ್ಲರೂ ಕೂಡಿ ನಿಂತ್ರೆ ನಮ್ಗೆ ವಿಧಿ ಸಿಗೋದಿಲ್ಲ. ವಿಧಿ ಸಿಗಲಿಲ್ಲ ಅಂದ್ರೆ ಮಹಾರಾಜರು ಏನು ಮಾಡ್ತಾರೋ? ಹೊಳ್ಳಿ ಹೋಗ್ತಾರೆ. ಮತ್ತು ಅಲ್ಲಿ ಯಾರು ಪ್ರಕಾಶಗೊಂಡಿರ್ತಾರಲ್ಲ, ಒಂಬತ್ತು ಭಕ್ತಿ ಮಾಡ್ಬೇಕು. ಮಾಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಅವರು? ಅವ್ರು ಯಾರು ನೋಡಿ ಬಂದಿರ್ತಾರೋ?
ಯಾರ ಮನೆ
ನೋಡಿ ಬಂದಿರ್ತಾರೆ, ನಿಮ್ಗೆ ನೋಡಿ ಬಂದಿರ್ತಾರೆ, ಹೌದಂಗಿಲ್ಲ? ಅವಾಗ ನೀವು ಏನು ಮಾಡ್ಬೇಕು?
ಅವರೇ ಮಾಡ್ಬೇಕು.
ನಾವ ಇದನ್ನ ಮಾಡ್ಬೇಕು.
ಒಂಬತ್ತು ಭಕ್ತಿ ಮಾಡ್ಬೇಕು.
ಮಾಡ್ಬೇಕು.
ಅದು ಮಾಡಲಿಲ್ಲ ಅಂತಂದ್ರೆ ಔಟ್, ಗೆಟ್ ಔಟ್. ಅರ್ಥ ನಿಮ್ಗೆಲ್ಲರಿಗೂ ತಿಳಿತು? ಏನು ತಿಳಿತು?
ಒಂಬತ್ತು ಭಕ್ತಿ ಮಾಡೋದು.
ಮೂರು ನಾಲ್ಕು ಸಲ ಅಡ್ಡಾಡ್ಸಿದ್ರಿ ಇವತ್ತು, ಹೌದಲ್ಲ?
ಅದ ನಮಗ್ ತಿಳಿಲಿಲ್ರಿ ಮಹಾರಾಜಿ, ಗೊತ್ತಾಗ್ಲಿಲ್ರಿ ಅದ್ರಿ. ಅಂದ್ರೆ ಇಬ್ರು ಒಮ್ಮೆ ಮಾಡಿದ್ರ.
ಅಲ್ಲ, ಚಲೋ ಬಿಡು, ಅಡ್ಡಾಡೋದು ಚಲೋ. ಏ ಕೇಳ, ನಾನು ದೀಕ್ಷಾ ತಗೊಂಡು 20 ವರ್ಷ ಆಯ್ತಲ್ಲ ಇವತ್ತು.
ಮತ್ತ್ ಅಲ್ಲೇ ಖಾಲಿ ಅಂತ.
ಹೋಗೋದಿಲ್ಲ.